ಎಲ್ಲ ರೈತ ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇವತ್ತಿನ ಇದೊಂದು ವಿಡಿಯೋದಲ್ಲಿ ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ರೇಟನ್ನು ತಿಳಿದುಕೊಂಡು ಬರೋಣ. ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ ತಿಳಿದುಕೊಂಡು ಬರೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಕೂಡ ಆಗಿ ರೈತರೇ. ನಾವು ಪ್ರತಿದಿನ ಮಾರುಕಟ್ಟೆ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಹಾಗೆ ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ದರ ನೋಡೋದಾದ್ರೆ, ಬದಾಮಿಯಲ್ಲಿ 1 ಕ್ವಿಂಟಲ್ ಈರುಳ್ಳಿಗೆ 1500 ರೂಪಾಯಿದಿಂದ 3500 ತನಕ ರೇಟ್ ಇದೆ ನೋಡಿ ಸ್ನೇಹಿತರೆ. ಮಿನಿಮಮ್ ಅಂದ್ರೆ 1500, ಹಾಗೆ ಮ್ಯಾಕ್ಸಿಮಮ್ ಅಂದ್ರೆ 3500 ರೂಪಾಯಿ ತನಕ 1 ಕ್ವಿಂಟಲ್ಗೆ ರೇಟು ಇದೆ ಬದಾಮಿಯಲ್ಲಿ. ಹಾಗೆ ಬಿಜಾಪುರದಲ್ಲಿ ಬಂದು 1 ಕ್ವಿಂಟಲ್ ಈರುಳ್ಳಿಯ ಬೆಲೆ 1500 ರೂಪಾಯಿದಿಂದ 3300 ರೂಪಾಯಿ ಇದೆ. ಅಂದರೆ ಕನಿಷ್ಠ ಅಂದರೆ 1500 ಹಿಡಿದು ಎಷ್ಟು ಲಾಸ್ಟು 3300 ರೂಪಾಯಿ ತನಕ ಐತೆ ನೋಡ್ರಿ ಬಿಜಾಪುರದಾಗ. ಹಾಗೆ ಬೆಳಗಾವಿದಾಗ ಬಂದು 2100 ರೂಪಾಯಿದಿಂದ 1 ಕ್ವಿಂಟಲ್ಗೆ 3500 ತನಕ ಐತೆ ನೋಡ್ರಿ. 2100 ರೂಪಾಯಿದಿಂದ 3500 ತನಕ ಬೆಳಗಾವಿನಾಗ ರೇಟು ಉಳ್ಳಾಗಡ್ಡಿದು ಇದೆ. ಹಾಗೆ ಧಾರವಾಡದಲ್ಲಿ ಬಂದು ಕೂಡ 1 ಕ್ವಿಂಟಲ್ ಈರುಳ್ಳಿಯ ಬೆಲೆ 1500 ರೂಪಾಯಿದಿಂದ ಸ್ಟಾರ್ಟಿಂಗ್ ಆಗಿ 3500 ರೂಪಾಯಿ ತನಕ ಐತೆ ನೋಡ್ರಿ. 1500ದಿಂದ 3500 ತನಕ 1 ಕ್ವಿಂಟಲ್ಗೆ ಧಾರವಾಡದಲ್ಲಿ ಇದೆ ರೇಟು. ಹಾಗೆ ಇನ್ನು ಬಂದು ಸಾಂಗ್ಲಿಯಲ್ಲಿ 1 ಕ್ವಿಂಟಲ್ ಈರುಳ್ಳಿಯ ಬೆಲೆ 1200 ರೂಪಾಯಿದಿಂದ 2800 ರೂಪಾಯಿ ತನಕ ಐತೆ ನೋಡ್ರಿ. 1200 ರೂಪಾಯಿ ಕನಿಷ್ಠ ಅಂದ್ರೆ 1200 ಹಿಡಿದು 2800 ರೂಪಾಯಿ ತನಕ ಉಳ್ಳಾಗಡ್ಡಿ ಮಾರಾಟ ಆಗಿದೆ.